ನಮಸ್ಕಾರ ವೀಕ್ಷಕರೇ, ಶ್ರೀ ಕ್ಷೇತ್ರ ಪಕ್ಕಿಬೆಟ್ಟು ಗರೋಡಿಯ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಉಡುಪಿಯ ಜೀವನದಿ ಮಂದಗಮನೆ ಸ್ವರ್ಣ ನದಿ ತೀರದಲ್ಲಿ ವಿರಾಜಮಾನವಾಗಿದೆ ಕಾರ್ಣಿಕದ ಕ್ಷೇತ್ರ ಪಕ್ಕಿಬೆಟ್ಟು ಗರೋಡಿ. ಇಲ್ಲಿ ಕೋಟಿ ಚೆನ್ನೆಯರು ಹಾಗೂ ಪಂಜುರ್ಲಿಯ ಕಾರ್ಣಿಕಕ್ಕೆ ಕೊನೆ ಮೊದಲಿಲ್ಲ. ಕಾಯಬಿಟ್ಟು ಮಾಯ ಸೇರಿದ ದೇಯಿ ಪುತ್ರರು ತಾವು ನೆರಳಿನಲೆಂದು ಸ್ಥಾನವನ್ನ ಅರಸಿಕೊಂಡು ಉಡುಪಿಯ ಸಂತೆಕಟ್ಟಿ ಬಳಿ ಇರುವ ವೀರಭದ್ರ ದೇವಸ್ಥಾನದ ಸಮೀಪ ಬಂದಾಗ ಮಾನವ ರೂಪದಲ್ಲಿ ಕಾಣಿಸಿಕೊಂಡಂತಹ ಪಂಜುರ್ಲಿ ದೈವ ಕೋಟಿ ಚೆನ್ನಯರಿಗೆ ಕುಡಿಯಲೆಂದು ಎಳನೀರನ್ನ ಕೆತ್ತಿಕೊಟ್ಟಿತಂತೆ. ಕೆತ್ತಿದ ಎಳನೀರಿನ ಕೆತ್ತೆ ಹಕ್ಕಿಯಾಗಿ ಹಾರುವುದನ್ನ ಕಂಡಂತಹ ಕೋಟಿ ಚೆನ್ನಯರು ಆ ಹಕ್ಕಿಯ ಬೆನ್ನಟ್ಟಿ ಬಂದರು. ಆ ಹಕ್ಕಿ ಕುಳಿತ ಕ್ಷೇತ್ರವೇ ಈ ಪಕ್ಕಿಬೆಟ್ಟು. ಅಂದಿನಿಂದ ಈ ಕ್ಷೇತ್ರದಲ್ಲಿ ಕೋಟಿ ಚೆನ್ನಯರು ಹಾಗೂ ಪಂಜುರ್ಲಿಯ ಕಾರ್ಣಿಕ ನಡೆಯುತ್ತಲೇ ಬಂದಿದೆ. ಈಗ ಈ ಕ್ಷೇತ್ರ ಜೀರ್ಣೋದ್ಧಾರದ ಹಂತದಲ್ಲಿದೆ.
ಪಕ್ಕಿಯಾಯಿನ ಬೊಂಡದ ಕೆತ್ತೆದ
ಪೌರಾಣಿಕತೆಯ ಹಿನ್ನೆಲೆಯ ಈ ಗರೋಡಿ ಹಳೆಯ ಪೊರೆಯನ್ನ ಕಳಚಿ ಶಿಲಾಮಯಗೊಳ್ತಾ ಇದೆ. ಈಗಾಗಲೇ ಬಹಳಷ್ಟು ಕೆಲಸಗಳು ಮುಗಿದಿದ್ದು, ಜನವರಿ ವೇಳೆಗೆ ಸಂಪೂರ್ಣ ಗರೋಡಿ ಲೋಕಾರ್ಪಣೆಗೊಳ್ಳುವ ನಿರೀಕ್ಷೆ ಕೂಡ ಇದೆ.
ಪಂಜುರ್ಲಿ ಸೊಲ್ಲು ಕೇನೊಂದು ನೆಲೆಯಾದ
ಗಾಳಿ ಮಳೆ ಯಾವುದಕ್ಕೂ ಜಗ್ಗದೆ ಬಗ್ಗದೆ ನಿರಂತರವಾಗಿ ಕೆಲಸಗಳು ಸಾಗಿದೆ. ಒಂದೆಡೆ ಶಿಲೆಯ ಕೆತ್ತನೆಯ ಕೆಲಸವಾದರೆ ಮತ್ತೊಂದು ಕಡೆ ಮರದ ಕೆತ್ತನೆಯ ಕೆಲಸ ಭರದಿಂದ ನಡೀತಾ ಇದೆ.
ಪೆರ ಪಕ್ಕಿ ಬೆಟ್ಟದ ದೇವಿರ
ಯಂತ್ರ ಹಾಗೂ ಮಾನವನ ಶಕ್ತಿ ಇಲ್ಲಿ ಒಂದಾಗಿದೆ. ಕ್ರೇನ್ ಮೂಲಕ ದೊಡ್ಡ ದೊಡ್ಡ ಶಿಲೆಗಳನ್ನ ಎತ್ತಿ ಗರುಡಿಯ ನಿರ್ಮಾಣ ಕೆಲಸವನ್ನ ಭರದಿಂದ ನಡೆಸಲಾಗ್ತಾ ಇದೆ. ಶ್ರೀ ಕ್ಷೇತ್ರ ಪಕ್ಕಿಬೆಟ್ಟು ಗರುಡಿಗೆ ಕಳಶಪ್ರಾಯವಾಗಿರುವಂತಹ ಕೋಟಿ ಚೆನ್ನಯರ ಪ್ರತೀಕವೇ ಆಗಿರುವಂತಹ ಅವಳಿ ಸಂಪಿಗೆಯ ಮರಗಳನ್ನ ಯಥಾಸ್ಥಿತಿಯಲ್ಲಿ ಇಟ್ಟುಕೊಂಡು ಗರುಡಿಯ ಜೀರ್ಣೋದ್ಧಾರ ಕಾರ್ಯವನ್ನ ಸಾಂಕವಾಗಿ ನೆರವೇರಿಸಲಾಗ್ತಾ ಇದೆ.
ಸ್ವರ್ಣ ನದಿ ತೀರಡ ನೆಲೆಯಾಯಿನ ದೇವಿರ, ಸ್ವರ್ಣ ನದಿ ತೀರಡ ನೆಲೆಯಾಯಿನ ದೇವಿರ.
ಸುಮಾರು ಮೂರು ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗ್ತಾ ಇರುವಂತಹ ಈ ಬ್ರಹ್ಮ ಬೈದರ್ಕಳ ಗರುಡಿ ಧನ ಸಹಾಯದ ನಿರೀಕ್ಷೆಯಲ್ಲಿದೆ. ಭಕ್ತಾಭಿಮಾನಿಗಳು ಉದಾರ ಮನಸ್ಸಿನಿಂದ ಯಥಾಶಕ್ತಿ ಭಕ್ತಿಯಿಂದ ಈ ಗರುಡಿಯ ಜೀರ್ಣೋದ್ಧಾರಕ್ಕೆ ಧನಸಹಾಯವನ್ನ ನೀಡಬೇಕು ಅನ್ನುವಂಥದ್ದು ಆಡಳಿತ ಮಂಡಳಿಯ ಕಳಕಳಿಯ ವಿನಂತಿ. ಹಾಗೆ ಇದು ನಮ್ಮ ಪ್ರಾರ್ಥನೆಯೂ ಹೌದು.
ಅದಕ್ಕಾಗಿಯೇ ಸ್ಕ್ರೀನ್ನ ಮೇಲೆ ಸ್ಕ್ಯಾನರನ್ನು ಕೊಡಲಾಗಿದೆ. ಈ ಸ್ಕ್ಯಾನರನ್ನು ಬಳಸಿಕೊಂಡು ನೀವು ಗೂಗಲ್ ಪೇ ಅಥವಾ ಫೋನ್ಪೇಯನ್ನು ಮಾಡಬಹುದು. ಇದು ನೇರವಾಗಿ ಗರುಡಿಯ ಜೀರ್ಣೋದ್ಧಾರದ ಹುಂಡಿಗೆ ತಲುಪ್ತದೆ. ತುಳುನಾಡಿನ ಅವಳಿ ವೀರರಾಗಿರುವ ಕೋಟಿ ಚೆನ್ನಯ್ಯರು ಹಾಗೂ ಪಂಜುರ್ಲಿಯ ಭಕ್ತಾಭಿಮಾನಿಗಳೆಲ್ಲರೂ ಕೂಡ ತನುಮನ ಧನದ ಸಹಾಯವನ್ನ ನೀಡಿ ಗರಡಿಯ ಜೀರ್ಣೋದ್ಧಾರ ಕಾರ್ಯ ಇನ್ನಷ್ಟು ಭರದಿಂದ ವಿಜೃಂಭಣೆಯಿಂದ ನಿರ್ಮಾಣ ಆಗಿ ಲೋಕಾರ್ಪಣೆಯಾಗಲು ಸಹಕಾರ ನೀಡುವಂತೆ ಮತ್ತೊಮ್ಮೆ ಮನವಿ ಮಾಡ್ತಾ ಇದ್ದೇವೆ. ಧನ್ಯವಾದಗಳು.
ಸಡಗರದ ನೇಮೊಡು ಮೆರಪಿನ ದೇವಿರ, ಸಡಗರದ ನೇಮೊಡು ಮೆರಪಿನ ದೇವಿರ, ಸಕಲ ಕಷ್ಟನು ಕಳಪಿನ ಸರ್ವಶಕ್ತಿಲ, ಸಕಲ ಕಷ್ಟನು ಕಳಪಿನ.